ಇಂದು ಮೈಸೂರು ರಾಮಸ್ವಾಮಿ ಸರ್ಕಲ್ ಹತ್ತಿರ ಮೈಸೂರು ಅಲಯನ್ಸ್ ಸೆಂಟ್ರಲ್ ಕ್ಲಬ್ಬಿನಿಂದ ಪೊಲೀಸ್ ಬೂತ್ ಕೊಡುಗೆ. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಪೊಲೀಸರು ಸತತವಾಗಿ ಬಿಸಿಲು ಬೆಂಕಿ ಎನ್ನದೆ ಕೆಲಸ ನಿರ್ವಹಿಸುತ್ತಿರುವುದು ನಮಗೆ ಗಮನಕ್ಕೆ ಬಂದು ಸುಮಾರು ಎರಡು ಲಕ್ಷ ಬೆಲೆ ಬಾಳುವ ಬೂತನ್ನು ಪೊಲೀಸ್ ಇಲಾಖೆಗೆ ಅನುಕೂಲವಾಗಲು ಅಲಯನ್ಸ್ ಕಂಪನಿ ಅಲಯನ್ಸ್ ಸಂಸ್ಥೆಯಿಂದ ನಾವು ಕೊಡುಗೆಯಾಗಿ ನೀಡುತ್ತಿದ್ದೇವೆ ಎಂದು ಇದೇ ಸಂದರ್ಭದಲ್ಲಿ ಇದರ ಅಧ್ಯಕ್ಷರಾದ ನಟರಾಜ್ ರವರು ಮಾತನಾಡಿದರು. ಹಾಗೆ A C P Mysuru A C P ಅವರಿಂದ ಈ ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಲಾಯಿತು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ನಾಗರಾಜ್ ಬೈರಿ, ಮಾಜಿ ರಾಜ್ಯಪಾಲರು ಮಹಾಬಲೇಶ್ವರ ಬೈರಿ, ಎರಡನೇ ಉಪ ಜಿಲ್ಲಾ ರಾಜ್ಯಪಾಲರು ಸಂತೋಷ್ ಕುಮಾರ್, ಮೂರನೇ ಉಪ ರಾಜ್ಯಪಾಲರಾದ ಗಂಗಾಧರಪ್ಪ, ಜಿಲ್ಲಾ ಕಾರ್ಯದರ್ಶಿ ಬೆಟ್ಟೇಗೌಡರು, ಕ್ಲಬ್ಬಿನ ಅಧ್ಯಕ್ಷರಾದ ನಟರಾಜ್, ಖಜಾಂಚಿ ಚೇತನ್ ಕುಮಾರ್, ಗೋವಿಂದ್ ರಾಜ್ ಹಾಗೂ ವೆಂಕಟಗಿರಿಗೌಡ ಮುಂತಾದವರು ಹಾಜರಿದ್ದರು.
ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಮ್ಮ ಸೆಂಟ್ರಲ್ ಅಲಯನ್ಸ್ ಸೆಂಟ್ರಲ್ ಕ್ಲಬ್ ವತಿಯಿಂದ ನಾಗರಾಜ್ ಬೈರಿ ಸರ್ ಕೂಡ ಬಂದಿದ್ರು. ಅವರು ಕೂಡ ಇದ್ರ ಬಗ್ಗೆ ಮೆಚ್ಚುಗೆ ಮಾತುಗಳನ್ನ ಆಡಿದ್ರು ನಮಗೆ. ನಮಗೆ ಇಲ್ಲಿ ಏನಪ್ಪ ಅಂತಂದ್ರೆ, ನಾವು ಎಷ್ಟೇ ಯಾರು ಏನೇ ಹೇಳಿದ್ರು ಈ ಟ್ರಾಫಿಕ್ ಗೈಡ್ಲೈನ್ಸ್ ಅಂತ ಏನಿದೆ, ಇದನ್ನ ಜನರು ಅಷ್ಟಾಗಿ ಸೀರಿಯಸ್ ಆಗಿ ತಗೋತಾ ಇಲ್ಲ. ಅಟ್ಲೀಸ್ಟ್ ಇದರಿಂದ ಹೋಗ್ತಾ ಹೋಗ್ತಾ ಡೈರೆಕ್ಟಾಗಿ ನೋಡ್ತಾ ನೋಡ್ತಾ ಅಟ್ಲೀಸ್ಟ್ ಅವರು ಫ್ಯಾಮಿಲಿ ಮೆಂಬರ್ಸ್ಗೆ ಸೇಫಾಗಿ ಮನೆಗೆ ತಲುಪೋದಕ್ಕೆ ಒಳ್ಳೇದಾಗಲಿ ಅಂತೇಳಿ ಈ ಥರದೊಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಅದು ಒಂದು ಒಳ್ಳೆ ಇದೇನೆ. ಜೊತೆಗೆ ಮುಖ್ಯವಾಗಿ ಇಲ್ಲಿ ನಾವು ಪೊಲೀಸ್ ಅವ್ರನ್ನ, ಆರಕ್ಷಕರನ್ನ ಮನಸ್ಸಲ್ಲಿ ಇಟ್ಕೊಂಡು ಅವ್ರಿಗೆ ಶುದ್ಧವಾದ ಗಾಳಿ, ಜೊತೆಗೆ ಇಲ್ಲೆಲ್ಲ ಡಸ್ಟ್ ಇರುತ್ತೆ ತುಂಬ, ವೆಹಿಕಲ್ದು ಹೊಗೆ ಎಲ್ಲ ಇರುತ್ತೆ. ಆ ಪರ್ಪಸ್ಗೆ ಒಂದು ಶುದ್ಧವಾದ ಗಾಳಿ ಮತ್ತು ನೆರಳು ಮತ್ತು ಬಿಸಿಲಿಂದ ಮಳೆಯಿಂದ ಅವ್ರಿಗೆ ಒಂದು ರಕ್ಷಾ ಕವಚವಾಗಿರಲಿ ಅಂತೇಳಿ ಈ ಥರದ್ದು ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ.
ಸರ್, ಮೈಸೂರಲ್ಲಿ ಎಷ್ಟು ಬೂತ್ ಕೊಟ್ಟಿದ್ದೀರಿ ಸರ್ ಇಲ್ಲಿವರೆಗೆ?
ಸರ್, ಇಲ್ಲಿವರೆಗೆ ನಾಲ್ಕು ಒಬ್ಬ ಒಟ್ಟು ಪ್ಯಾಲೇಸ್ ಹತ್ರ ಒಂದು, ಮತ್ತೆ ಇಲ್ಲಿ ಗನ್ನವ್ ಸರ್ಕಲ್ ಹತ್ರ ಒಂದು, ಇವಾಗ ಇಲ್ಲೊಂದು ಮೂರು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಜೆ ಕೆ ಗ್ರೌಂಡ್ ಹತ್ರ ಒಂದು ಕೊಡ್ತಾ ಇದ್ದೀವಿ. ಹಿಂಗೆ ಟೋಟಲ್ ಹೆಚ್ಚು ಕಡಿಮೆ ಒಂದು ಐವತ್ತು ಬೂತ್ಗಳನ್ನ ಕೊಡಬೇಕು ಅಂತ ದೃಢ ಸಂಕಲ್ಪ ಮಾಡಿದ್ದೀವಿ.
Okay, thank you sir.
Thank you sir.